ಸಾರ್ವಜನಿಕರಿಂದ ನಾವು ಆಸ್ತಿ ತೆರಿಗೆ ವಸೂಲಿ ಮಾಡಬೇಕಾದಲ್ಲಿ ತುಂಬಾ ಸಮಸ್ಯೆಗಳಿದೆ. ಈಗಾಗಲೇ ಬಡ್ಡಿ ಮತ್ತೆ ಇಂಟ್ರೆಸ್ಟ್, ಡಬಲ್ the penalty ಮತ್ತು ಬಡ್ಡಿ, ನಾವು ಅವ್ರಿಗೋಗಿ ಭಿಕ್ಷುಕರ ಥರ ಕೈ ಕಾಲು ಕಟ್ಕೊಂಡು ಕಟ್ಬಿಡಿ ಸರ್, ಡಬಲ್ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ಇನ್ನು ವರ್ಷ ತಿಂಗಳ ತಿಂಗಳ ಬಿಟ್ಕೊಂಡ್ರೆ ಅದು ಡಬಲ್ ಆಗ್ತಾ ಹೋಗುತ್ತೆ, ಇವಾಗಲೇ ಕಟ್ಬಿಡಿ ಅಂತ ಹೇಳಿ ನಾವು ಸುಮಾರು ಜನಕ್ಕೆ ಕಂದಾಯವನ್ನ ಪಾವತಿಸಿದ್ದೀವಿ ಪಾಲಿಕೆಗೆ ಮೇಲಾಧಿಕಾರಿಗಳ ಆದೇಶದ ಮೇರೆಗೆ. ಆದರೆ ಮೊನ್ನೆ ರಾಜ್ಯ ಸರ್ಕಾರದ ಅನುಮೋದನೆ ಮೇರೆಗೆ ಪೆನಾಲ್ಟಿ ಇಂಟ್ರೆಸ್ಟ್ ವೇ ಆಫ್ ಮಾಡಿದರು. ಸಂತೋಷ, ಅದು ಸಾರ್ವಜನಿಕರಿಗೂ ಕೂಡ ಒಳ್ಳೆಯ ಒಳ್ಳೆಯ ಆದೇಶ ಮತ್ತು ಒಳ್ಳೆಯ ಸಂದೇಶ, ಅದನ್ನು ನಾವೆಲ್ಲರೂ ಸ್ವಾಗತಿಸ್ತೀವಿ. ಅದೇ ತೆರನಾಗಿ ಈಗಾಗಲೇ ಪಾಲಿಕೆಗೆ ಪಾವತಿಸಿರ್ತಕ್ಕಂಥ ಸ್ವತ್ತುಗಳ ಮಾಲೀಕರ ಗತಿ ಏನು ಅನ್ನತಕ್ಕಂಥದ್ದನ್ನು ಕೂಡ ಸರ್ಕಾರ ಆಲೋಚನೆ ಮಾಡಬೇಕು, ಆಯುಕ್ತರು ಕೂಡ ಯೋಚನೆ ಮಾಡಬೇಕು. ಈಗಾಗಲೇ ಕಟ್ಟಿರತಕ್ಕಂಥ ಸ್ವತ್ತುಗಳ ಮಾಲೀಕರ ಹಣವನ್ನ ಮುಂಬರುವ ವರ್ಷಕ್ಕೆ ಅದನ್ನ ಅಡ್ಜಸ್ಟ್ ಮಾಡ್ತಾರೆ ಅನ್ನತಕ್ಕಂಥ ಭಾವನೆಯನ್ನ ನಾವು ಸ್ವತ್ತುಗಳ ಮಾಲೀಕರಿಗೆ ಹೇಳಿದೀವಿ. ಪಾಲಿಸಿ ಮೇಕರ್ಸು ಆಲ್ರೆಡಿ ಕಟ್ಟಿರ್ತಕ್ಕಂಥ ತೆರಿಗೆ ಆಸ್ತಿ ಮಾಲೀಕರಿಗೆ ಅವ್ರಿಗೆ ಅನ್ಯಾಯ ಆಗದಂತೆ ನೋಡ್ಕೋಬೇಕು. ಇಲ್ಲಿ ಏನಾಗಿದೆ ಅಂದ್ರೆ, ಆಲ್ರೆಡಿ ಕಟ್ಟಿರೋರಿಗೆ ಮುಂದಿನ ವರ್ಷ ಬರ್ತಕ್ಕಂಥ ಪ್ರಸಕ್ತ ಸಾಲಿಗೆ ಹೆಚ್ಚುವರಿಯಾಗಿ ಕಟ್ಟಿರ್ತಕ್ಕಂಥ ದುಡ್ಡನ್ನ ಮುಂದಿನ ವರ್ಷ ಅಡ್ಜಸ್ಟ್ ಮಾಡೋಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಖಂಡಿತವಾಗಿ ಮಾನ್ಯ ವಿಶೇಷ ಆಯುಕ್ತರು ಹೇಳಿದ್ದಾರೆ. ಆದರೆ ಇನ್ನು ಮುಂದೆ ನಾವು ನಿನ್ನೆ ಮೀಟಿಂಗಲ್ಲಿ ಮತ್ತೆ ಬಡ್ಡಿ ರಹಿತ ದಂಡರಹಿತ ರಸೀದಿಗಳನ್ನ ಒಬ್ಬ ಒಬ್ಬ ಸಹ ಕಂದಾಯ ಅಧಿಕಾರಿ ಸಾವಿರ ಸಾವಿರ ನೋಟಿಸ್, ಆನ್ಲೈನ್ ನೋಟಿಸನ್ನ ಆಲ್ ಕ್ಯಾಟಗರೀಸ್ 1 2 3 4 5 6 7 8 9 10 ಎಲ್ಲ ತಗೊಂಡು ಮತ್ತೆ ಕೊಟ್ಟಿರೋರಿಗೆ, ಈಗಾಗಲೇ ಕಟ್ಟದೇ ಇರ್ತಕ್ಕಂಥ ಆಸ್ತಿ ಮಾಲೀಕರಿಗೆ ನಿಮಗೆ ಪೆನಾಲ್ಟಿ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಈಗ ಮಾಡಿಫೈ ನೋಟಿಸನ್ನು ಕೊಡ್ತಾ ಇದ್ದೀವಿ, ಇದ್ರ ಪ್ರಕಾರ ನೀವು ಕಂದಾಯವನ್ನು ಪಾವತಿಸಬೇಕು ಅಂತ ಹೇಳಿ ಮಾರ್ಚ್ 10ರ ಒಳಗೆ ನಾವು ನೋಟಿಸನ್ನು ಸರ್ವ್ ಮಾಡಬೇಕು. ಮಾರ್ಚ್ 10ರ ಒಳಗೆ. ಯಾಕೆ ಆ 10 ನಿಗದಿ ಮಾಡಿದ್ದಾರೆ ಅಂದ್ರೆ, ಅಥವಾ 10 ಅಥವಾ 12ನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರುತ್ತೆ. ಕೋಡ್ ಆಫ್ ಕಂಡಕ್ಟ್ ಬಂದಲ್ಲಿ 45 ದಿನ ನಾವು ಚುನಾವಣಾ ಕೆಲಸಗಳಲ್ಲಿ ನಿರತರಾಗಿರ್ತೀವಿ. ಆ ಸಂದರ್ಭದಲ್ಲಿ ಕಂದಾಯವನ್ನ ವಸೂಲಿ ಮಾಡೋದಕ್ಕೆ ಸಾಧ್ಯತೆ ಇರೋದಿಲ್ಲ. ಮೇಲಾಗಿ ಇನ್ನೊಂದು ಮಾತು, ಯಾವ ವರ್ಷದಲ್ಲಿ ಚುನಾವಣಾ ನಡೆಯತಕ್ಕಂಥ ವರ್ಷ ಇರುತ್ತೋ ಆ ವರ್ಷದಲ್ಲಿ ಕಂದಾಯ ಕೆಲಸ ಕಾರ್ಯಗಳಿರ್ಬೋದು, ಇಂಜಿನಿಯರಿಂಗ್ ಕೆಲಸ ಕಾರ್ಯಗಳಿರ್ಬೋದು, ಅವೆಲ್ಲ ಕಡಿಮೆ ಮಾಡಬೇಕು. ಚುನಾವಣಾ ಕೆಲಸಕ್ಕೆ ಪ್ರಥಮಾದ್ಯತೆಯಲ್ಲಿ ನಾವು ಕೆಲಸ ಮಾಡೋದ್ರಿಂದ ಈ ಕೆಲಸಗಳನ್ನ ಅವರು ಶರವೇಗದಲ್ಲಿ ಮಾಡಿ ಮುಗಿಸ್ತಕ್ಕಂಥ ಒತ್ತಡವನ್ನು ನಮ್ಮ ಮೇಲೆ ತರಬಾರ್ದು. ಆದ್ರೆ ಇಲ್ಲಿ ಇದು ನಡೀತಾ ಇಲ್ಲ. ಅಟ್ the same time ಒಂದೇ ದಿನ ಎಲೆಕ್ಷನ್ ಕೆಲಸನೂ ಆಗ್ಬೇಕು, ಕಲೆಕ್ಷನ್ ಆಗ್ಬೇಕು ಅಂತ ನಮ್ಮ ಮೇಲೆ ಒತ್ತಡವನ್ನ ತರ್ತಾ ಇದ್ದಾರೆ. ಇದು ಮಾನಸಿಕವಾಗಿ ಕಂದಾಯ ಇಲಾಖೆ ಎಲ್ಲ ನೌಕರರ ಮೇಲೆ ನಮಗೆ 1:2 ಪ್ರಮಾಣದಲ್ಲಿ ಒತ್ತಡವನ್ನ ತರ್ತಾ ಇದೆ. ಸುಮಾರು ಜನ BP, sugar, ಬೇರೆ ಬೇರೆ ಲೋ BP ಇದೆ, ಎಲ್ಲ ಅಧಿಕಾರಿಗಳಿಗೂ ಇದೆ. ಆದ್ರೆ ಇದೇ ತರ ಒತ್ತಡವನ್ನ ಈಗಾಗಲೇ 3 ತಿಂಗಳಿಂದ ಅವರು ಅನುಭವಿಸ್ಕೊಂಡು ಬರ್ತಾ ಇದ್ದಾರೆ. ಇದೇ ತರ ಒತ್ತಡ ಇದ್ರೆ ಒಬ್ಬ ಅಧಿಕಾರಿ ಅವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವರ ಫ್ಯಾಮಿಲಿ ಪರಿಸ್ಥಿತಿ ಏನು? ಈಗಾಗಲೇ ನಮ್ಮ BBMPಯಲ್ಲಿ 10,000 50,000 ನೌಕರರು ಇರೋ ಜಾಗದಲ್ಲಿ ಬರೀ 10,000 ಜನ ಕೆಲಸ ಮಾಡ್ತಾ ಇದ್ದೀವಿ ನಾವು. ಇದನ್ನ ಆಯಾ ಕಾಲಕ್ಕೆ ಆಯಾ ಸರ್ಕಾರಗಳು ಅಧಿಕಾರ ಮಾಡಿಕೊಂಡಾಗ, ಅಧಿಕಾರ ವಹಿಸಿಕೊಂಡಾಗ ನೌಕರರ ಖಾಲಿ ಜಾಗಗಳನ್ನ ಭರ್ತಿ ಮಾಡತಕ್ಕಂಥದ್ದು ಅವರ ಪ್ರಥಮ ಆದ್ಯತೆ ಆಗಿರುತ್ತೆ. ಆದ್ರೆ ನಮ್ಮ ಎಲ್ಲ ಕಷ್ಟಗಳನ್ನ ಕೇಳೋದಕ್ಕೆ ಸರ್ಕಾರಕ್ಕಾಗ್ಲಿ ನಮ್ಮ ವಿಶೇಷ ಆಯುಕ್ತರಿಗೆ ಕಣ್ಣೂ ಇಲ್ಲ, ಕಿವಿ ಇಲ್ಲ, ಏನೂ ಇಲ್ಲ ಅಂತಕ್ಕಂಥದ್ದನ್ನ ಈ ವೇದಿಕೆಯಲ್ಲಿ ಕಡಾಖಂಡಿತವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾರಿಗೂ ಮಾತಾಡೋದಕ್ಕೆ ಅವಕಾಶ ಕೊಡಲ್ಲ, ಮೀಟಿಂಗಲ್ಲಿ ಏನು ಕೇಳಿಸ್ಕೊಳ್ಳಲ್ಲ. ಫೀಡ್ಬ್ಯಾಕು, ಫೀಲ್ಡ್ ಪ್ರಾಬ್ಲಮ್ಸು, ಫೀಲ್ಡಲ್ಲಿ ಏನ್ ನಡೀತಾ ಇದೆ ಅದಕ್ಕೆ ನಾವು ತಯಾರಿ ಮಾಡ್ಕೊಂಡು ವಸೂಲಾತಿ ಮಾಡ್ಬೋದು ಅನ್ನತಕ್ಕಂಥದ್ದನ್ನ ಅವರು ಕೇಳಿಸ್ಕೊಂಡು ನಮಗೆ ಸಲಹೆ, ಸೂಚನೆ, ಮಾರ್ಗದರ್ಶನ ಮಾಡಬೇಕಾಗುತ್ತೆ. ಆದ್ರೆ ಇಲ್ಲಿ ಒನ್ ಸೈಡ್ ಆಡಳಿತ ನಡೀತಾ ಇದೆ. ನಾವು ಓವರ್ ಆಲ್ ಕನ್ಕ್ಲೂಷನ್ ಏನಂದ್ರೆ ಡಿಕ್ಟೇಟರ್ಶಿಪ್ ಅಲ್ಲಿ ಬದುಕ್ತಾ ಇದೀವೇನೋ ಅನಿಸ್ತಾ ಇದೆ ನಮ್ಗೆ. ಇತಿಹಾಸವನ್ನ ಓದಿದಾಗ ಇತಿಹಾಸದಲ್ಲಿ ಡಿಕ್ಟೇಟರ್ಸ್ ಯಾವ ರೀತಿ ಆಡಳಿತ ಮಾಡಿದ್ರು ಅದಕ್ಕೆ ಕಡಿಮೆ ಇಲ್ಲದತಕ್ಕಂಥ ಅಧಿಕಾರವನ್ನ ಇವರು ನಮ್ಮ ಮೇಲೆ.